ನಿವೃತ್ತ ಜಂಟಿ ನಿರ್ದೇಶಕರು ಪಶುಸಂಗೋಪನೆ ಇಲಾಖೆ ಅಧಿಕಾರಿ ಗೌಡಗೆರೆ ಜಿ ತಿಪ್ಪೇಸ್ವಾಮಿ ಅವರ ಅರವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಆಚರಣೆ. ಹೋಬಳಿಯ ನೇರಲಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯರಮಂಚಿನಹಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಹಾಗೂ ಗ್ರಾಮಸ್ಥರೊಂದಿಗೆ ನಿವೃತ್ತ ಜಂಟಿ ನಿರ್ದೇಶಕರು ಪಶುಸಂಗೋಪನಾ ಇಲಾಖೆ ಅಧಿಕಾರಿ ಗೌಡಗೆರೆ ಜಿ ತಿಪ್ಪೇಸ್ವಾಮಿ ರವರ ಅರವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನ ಕೇಕ್ ಕತ್ತರಿಸೋದ್ರ ಮುಖೇನ ಆಚರಿಸಿದರು. ನಂತರ ಮಾತನಾಡಿದ ಅವರು, ಮೂಲಭೂತ ಸೌಲಭ್ಯ ಕೊರತೆ ಇರುವಂತಹ ಶಾಲೆಗಳನ್ನ ನಾವುಗಳು ಆಯ್ಕೆ ಮಾಡಿಕೊಳ್ತೀವಿ. ಚಿಕ್ಕ ಹಳ್ಳಿಯಾದ್ರೂ ಕೂಡ ನಮ್ಮ ಮೇಲೆ ಅಪಾರವಾದ ಪ್ರೀತಿ ಈ ಹಳ್ಳಿಯ ಜನರಿಗೆ ಮತ್ತು ಮಕ್ಕಳಿಗಿದೆ. ನಾನು ಹುಟ್ಟುಹಬ್ಬವನ್ನ ಎಂದೂ ಕೂಡ ಆಚರಿಸಿಕೊಂಡಿಲ್ಲ. ಆದ್ರೆ ಈ ಗ್ರಾಮದವರ ಒತ್ತಾಯದ ಮೇರೆಗೆ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳುತ್ತಿರುವುದು ಸಂತಸ ತಂದಿದೆ. ಈ ಹಿಂದೆ ನಡೆದ ಹುಟ್ಟುಹಬ್ಬದ ದಿನದಂದು ಶಾಲೆಯ ಮಕ್ಕಳಿಗೆ ನೀಡುವ ಬಿಸಿಯೂಟದ ಜೊತೆಗೆ ಪಾಯಸ ಮಾಡಿಸಿ ಮಕ್ಕಳಿಗೆ ನೀಡುವಂತೆ ತಿಳಿಸಿದ್ವಿ. ಲೇಖನ ಪುಸ್ತಕವನ್ನ ನೀಡಿದ್ವಿ. ಈ ವರ್ಷ ಭಾನುವಾರ ಬಂದಿರೋದ್ರಿಂದ ಈ ದಿನವೇ ಆಚರಿಸಿಕೊಳ್ತಾ ಇದ್ದೇವೆ. ನಾನು ಈ ತಾಲೂಕಿನಲ್ಲಿ ಹುಟ್ಟಿ ಬೆಳೆದು ವಿದ್ಯಾಭ್ಯಾಸ ಮಾಡಿ ರಾಜ್ಯಮಟ್ಟದ ಅಧಿಕಾರಿಯಾಗಿ ನಿವೃತ್ತಿ ಹೊಂದಿದ್ದೇನೆ. ಮುಂದಿನ ದಿನದಲ್ಲಿ ಈ ಹಳ್ಳಿಯ ಮಕ್ಕಳು ನನ್ನಂತೆ ಉತ್ತಮ ಉದ್ದೇಶ ಮಾಡಿ ರಾಜ್ಯ ಮತ್ತು ದೇಶದ ಉನ್ನತ ಅಧಿಕಾರಿಯಾಗಬಹುದು ಅಂತ ಕನಸು ಕಾಣ್ತಾ ಇದ್ದೇನೆ. ಅವಾಗ್ಲೇ ನಮ್ಮ ಗ್ರಾಮಗಳು ಅಭಿವೃದ್ಧಿಯಾಗಲು ಸಾಧ್ಯ ಎಂದಿದ್ದಾರೆ. ನಂತರ ಶಾಲೆಯ ಮಕ್ಕಳಿಗೆ ತಮ್ಮ ಸ್ವಂತ ಖರ್ಚಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಹಸ್ತಾಂತರಿಸಿದರು. ಇದೇ ಸಂದರ್ಭದಲ್ಲಿ ಸಾಹಿತಿ ನಾಗೇಂದ್ರಪ್ಪ ಎಸ್, ಡಿಸಿಎಂಸಿ ಅಧ್ಯಕ್ಷ ಕೆಪಿ ಬೋರಯ್ಯ, ಉಪಾಧ್ಯಕ್ಷ ಜಿ ಬೋರಯ್ಯ, ಸದಸ್ಯ ಎಂ ಪ್ರಕಾಶ್, ಗ್ರಾಮಸ್ಥರು ಆದ ಓ ಪಾಪಣ್ಣ, ಯರ ಮಂಚಯ್ಯ, ಜಗದೀಶ್, ಶಿವಕುಮಾರ್, ವೈಬಿ ಬೋರಯ್ಯ ಸೇರಿ ಸಮಸ್ತ ಯರವಂಚೇನ ಅಟ್ಟಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸಮಸ್ತ ಹೃದಯವಂತರಿಗೆ ನಾನು ವಂದಿಸುತ್ತಾ, ಈ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ನಾನು ಮೊದಲು ವಂದಿಸುತ್ತಾ, ನಿಜಕ್ಕೂ ನನಗೆ ಇವತ್ತು ಬಹಳ ಆನಂದ ಆಗ್ತಾಯಿದೆ. ಕಾರಣ, ಬರ್ತ್ಡೇ ಇವತ್ತು ನಮ್ಮ ತಿಪ್ಪೇಸ್ವಾಮಿ ಡಾಕ್ಟರ್ದವ್ರದ್ದು. ಈ ಕ್ಷೇತ್ರದ ವರಪುತ್ರನಾಗಿರ್ತಕ್ಕಂತಹ, ಈ ತಿಪ್ಪೇಸ್ವಾಮಿಯ ಪವಾಡ ಪುರುಷನಾಗಿರ್ತಕ್ಕಂಥ ಅವರ ಕ್ಷೇತ್ರದ ಅವರ ಒಂದು ವರಪುತ್ರರು ಇವರನ್ಸುತ್ತೆ. ಇವರು ಬಂದ ಮೇಲೆ ಇಲ್ಲಿ ನೂರಾರು ಕೆಲಸಗಳು ಆ ಬೆಳಕಿಗೆ ಬರ್ತದವೆ. ತುಂಬ ಕತ್ತಲಿರ್ತಕ್ಕಂಥದ್ದನ್ನ ಅವ್ರನ್ನ ಬೆಳಕಿಗೆ ತರಬೇಕು ನಾವು. ಯಾರು ಸೋತಿದ್ದಾರೋ, ಯಾರು ಕಗ್ಗತ್ತಲಿದ್ದಾರೋ ಅವ್ರನ್ನ ಬೆಳಕು ತರುವಂಥದ್ದೇ ನನ್ನ ಉದ್ದೇಶ ಅಂತ ತಿಳ್ಕೊಂಡ್ಬಿಟ್ಟು ಇವರ ಉದ್ದೇಶ ಇದೆ. ಇವರು ತನುಮನವನ್ನು ಧಾರೆ ಎರೀತಿದ್ದಾರೆ. ಎಲ್ಲಿ ಎಲ್ಲಿ ನೋವು ಇರ್ತತೋ ಆ ನೋವಿಗೆ ಸ್ಪಂದಿಸುವಂತಹ ದೊಡ್ಡ ಗುಣ ಇದೆ ಇವ್ರದ್ದು. ಇನ್ನೂ ವಿಶಾಲವಾಗಿ ವಿಶೇಷತೆ ಇವರ ಒಂದು ವ್ಯಕ್ತಿತ್ವ ಬೆಳಗಲಿಕ್ಕೆ ಇವೆಲ್ಲ ಕಾರಣ ಆಗಿದೆ. ನಿಮ್ಮ ಸಹಕಾರ ಭಾಳ ಅತಿ ಅಮೂಲ್ಯ. ಗ್ರಾಮದ ಗ್ರಾಮಸ್ಥರ ಒಂದು ಪ್ರೋತ್ಸಾಹ ಭಾಳ ಅಧಿಕವಾಗಿರ್ತತೆ. ಎಲ್ಲ ನಾವು ಇವತ್ತು ಶಿಕ್ಷಣ ಒಂದು ಕಣ್ಣು, ಅದೊಂದು ಬೆಳಕು. ಆ ಬೆಳಕಿನಲ್ಲಿ, ಆ ಕಣ್ಣಿನಲ್ಲಿ ನಾವೇನೆಲ್ಲ ನೋಡ್ಬೋದು. ಆ ಕಾರಣಕ್ಕೆ ಇವತ್ತು ಆ ಕಣ್ಣಿಗೆ ಬೆಳಕನ್ನು ಮತ್ತೆ ಇವರು ಬೆಳಕು ನೀಡಿದರೆ ಇವರಿಗೆ ನಿಜಕ್ಕೂ ಶ್ರೇಯಸ್ಸಾಗಲಿ. ಇನ್ನು ಮುಂದೆ ಇಂಥ ಕಾರ್ಯಗಳು ಇವರಿಂದ ಅನಂತ ಕಾರ್ಯಗಳು ನೆರವೇರಲಿ ಅಂತ ಹೇಳ್ಬಿಟ್ಟು ಆ ಭಗವಂತನನ್ನು ನಾನು ಪ್ರಾರ್ಥಿಸುತ್ತಾ, ನಿಮ್ಮೆಲ್ಲರಿಗೂ ನಾನು ವಂದಿಸುತ್ತಾ ಈ ಎರಡು ತೊದಲು ನುಡಿಗಳನ್ನು ನಾನು ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ.
ಯನಮಂಚನಹಟ್ಟಿ ಗ್ರಾಮಸ್ಥರೇ ಹಾಗೂ ಈ ಪ್ರಾಥಮಿಕ ಶಾಲೆಯ ಶಿಕ್ಷಕರೇ, ವಿಶೇಷವಾಗಿ ನಾನು ಇಂಥ ಗ್ರಾಮ ಯಾಕೆ ಆಯ್ಕೆ ಮಾಡ್ಕೊಂತಿದ್ದೀನಿ ಅಂದರೆ, ನನಗೆ ಎಲ್ಲಿ ಮೂಲಭೂತ ಸೌಕರ್ಯಗಳು ಕೊರತೆ ಇದೆ, ಆಮೇಲೆ ಪ್ರೀತಿ ಜಾಸ್ತಿ ಇದೆ. ನಾವು ಬಂದ್ರೆ ನೋಡಿ, ಸಣ್ಣ ಹಳ್ಳಿ ಇರ್ಬೋದು, ನನಗೆ ಪ್ರೀತಿ ಮುಖ್ಯ. ಆಡಂಬರ ಎಲ್ಲ ನಾನು ನೇರ್ಲುಗುಂಟೆ ಮಾಡ್ಬೋದು, ಎಲ್ಲ ಮಾಡ್ಬೋದು, ಅಲ್ಲೆಲ್ಲ ಬಂದ್ಬಿಡ್ತಾರೆ, ಅವೆಲ್ಲ ಆಗೋದಿಲ್ಲ. ಇದು ಎಲ್ಲಿ ಸಣ್ಣ ಊರಿರುತ್ತೋ ಪ್ರೀತಿ ಜಾಸ್ತಿ ಇರುತ್ತೆ. ಈಗ ನೋಡಿ, ನೀವು ಸೊ ವೈಯಕ್ತಿಕ ಇವರು ನಿಮ್ಮ ಅಧ್ಯಕ್ಷರೇ ಮಾಡ್ಸ್ಕೊಂಡ್ ಬಂದಿದ್ದಾರೆ ಈ ಕೇಕ್ನ, ನಾನು ತಂದಿಲ್ಲ. ಆ ಕಾರಣಕ್ಕೆ ಒಂದು ನಾನು ಹುಟ್ಟಿದ ಹಬ್ಬ ಎಲ್ಲ ಆಚರಣೆ ಮಾಡ್ಕೊಳ್ಳಲ್ಲ ನಾನು. ಈ ಥರ ಒಂದು ಗ್ರಾಮದಲ್ಲಿ ಜನಗಳ ಜೊತೆ ಸೇರ್ಕೊಂಡು ನಾವು ಭಾಗವಹಿಸಿ ಮಾತಾಡೋದೇ ಒಂದು ಖುಷಿ ನನಗೆ. ಇದೇ ಒಂದು ಹುಟ್ಟಿದ ಹಬ್ಬ ಭಾಳ ಸಂತೋಷ ಆಗುತ್ತೆ ನನಗೆ. ಸಾಮಾನ್ಯವಾಗಿ ನಾನು ಪ್ರತಿ ವರ್ಷ ಏನು ಮಾಡ್ತಿದ್ದೆ ಅಂದರೆ, ಸ್ಕೂಲುಗಳಲ್ಲಿ ಬಿಸಿ ಊಟ ನಡೀತಾ ಇರ್ತದೆ. ಆ ಸಂದರ್ಭದಲ್ಲಿ ಅವ್ರ ಜೊತೆಗೆ ಸ್ವಲ್ಪ ಒಂದು ಸಾವಿರ ಎರಡು ಸಾವಿರ ದುಡ್ಡು ಕೊಡ್ತೀನಿ, ಸ್ವೀಟ್ ಮಾಡ್ತಾರೆ ಅವರು. ಬೆಳಗ್ಗೆ ಪ್ರೇಯರ್ ಆದಾಗೆಲ್ಲ ವಿಶ್ ಮಾಡ್ತಾರೆ, ಆಮೇಲೆ ಬಿಸಿ ಊಟ ಟೈಮಲ್ಲಿ ಸ್ವೀಟು, ಆಮೇಲೆ ಅನ್ನ ಸಾರು. ಈ ಕಾರಣಕ್ಕೆ ಒಂದು ಎಂಟು ಸ್ಕೂಲಲ್ಲಿ ಪ್ರತಿ ವರ್ಷ ಮಾಡ್ತಿರ್ತೀನಿ. ಈ ಸಾರಿ ಭಾನುವಾರ ಬಂದ್ಬಿಟ್ಟಿದೆ. ನಾನು ಬೇರೆ ದಿವಸ ಮಾಡೋಕ್ಕೆ ಇಷ್ಟಪಡಲ್ಲ, ಅವತ್ತೇ ಆಗಬೇಕು. ಅದಕ್ಕಾಗಿ ನಿಮ್ಮ ಮಾಸ್ಟ್ರಿಗೆ ಹೇಳಿದೆ ನಾನು, ಭಾನುವಾರನೇ ಮಾಡಿ ನೀವು ಕರೆಸ್ರಿ, ಭಾನುವಾರ ಬರ್ತೀನಿ ಅಂತ ಹೇಳಿದೆ. ಅವತ್ತಿನ ದಿವಸ ಅವತ್ತೇ ಮಾಡಿಬಿಡ್ಬೇಕು, ನನಗೆ ಖುಷಿ. ಆಮೇಲೆ ಇವತ್ತೇನಾಗಿದೆ, ನಾನು ಒಂದು ಫಿಲ್ಟ್ರ್ ತಂದಿದ್ದೀನಿ ನಿಮಗೆ ಈ ಸ್ಕೂಲಿಗೆ. ಫಿಲ್ಟರ್ ನೀರು ನಮ್ಮ ಮಕ್ಕಳು ಒಂದು ಫಿಲ್ಟರ್ ನೀರಲ್ಲಿ ಕುಡೀಲಿ. ಯಾಕಂದರೆ ಯಾವಾಗಲೂ ನಾವು ಸದೃಢವಾಗಿ ಆರೋಗ್ಯ ಇದ್ದರೆ ನಮ್ಮ ಮಕ್ಕಳು ಮುಂದಿನ ಭವಿಷ್ಯನೂ ಚೆನ್ನಾಗಿರುತ್ತೆ. ಯಾಕಂದರೆ ಸರ್ಕಾರ ನಾವೆಲ್ಲ ಫಿಲ್ಟರ್ ಎಲ್ಲ ಕೊಡಲ್ಲ. ಇಲ್ಲ ನೀರು ಈಗ ನೋಡ್ತಿರಲ್ಲ, ಬಿಸಿ ಊಟದಲ್ಲಿ ಅಡುಗೆ ಮಾಡುವಾಗ ಏನೋ ಹಸುಗಳು ಹಾಕ್ತಾರೆ, ನೀರು ಕುಡಿದು ಇದಾಗ್ತಾರೆ, ವಾಂತಿ ಭೇದಿ ಆಗುತ್ತೆ, ಇವೆಲ್ಲ ಕಾರಣಗಳಿರ್ತವೆ. ಇದು ಒಂದು ಸಣ್ಣ ಗ್ರಾಮ ಆಗಲಿ, ಆದ್ರೂ ಒಂದು ಒಳ್ಳೆ ನೀರು ಕುಡೀಲಿ. ನನ್ನ ನನಗೇನು ಉದ್ದೇಶ ಅಂದರೆ, ನಾನೊಬ್ಬ ತಾಲೂಕು ಮಟ್ಟದ, ಈ ತಾಲೂಕಲ್ಲಿ ಹುಟ್ಟಿ ನಾನು ಬೆಳೆದು ರಾಜ್ಯ ಮಟ್ಟದ ಅಧಿಕಾರಿಯಾಗಿ ನಾನು ನಿವೃತ್ತಿ ಆಗಿದ್ದೀನಿ. ನೀವು ಸಹ ಈ ಮಕ್ಕಳು ನಾನು ಅದೇ ಕನಸು ಕಾಣ್ತಾ ಇದ್ದೀನಿ, ನಮ್ಮಲ್ಲಿ ಯಾರಾದರೂ ಆಗ್ಬೇಕು, ಯಾಕೆ ಆಗಬಾರ್ದು? ಆವಾಗಲೇ ನಮ್ಮ ಗ್ರಾಮಗಳು ನಮ್ಮ ಅಭಿವೃದ್ಧಿ ಆಗಕ್ಕೆ ಸಾಧ್ಯ, ನಮ್ಮ ತಾಲೂಕು. ಈಗ ನೋಡಿ, ನಾನೊಬ್ಬ ರಾಜ್ಯ ಮಟ್ಟದ ಅಧಿಕಾರಿಯಾಗಿ ನಿವೃತ್ತಿಯಾಗಿ ಯಾಕೆ ಹಳ್ಳಿಗಳಿಗೆ ಯಾಕೆ ಬರ್ತೀನಿ ಅಂದರೆ, ಇವೆಲ್ಲ ನೋಡಿ ನಿಮಗೆ ಕರೆಂಟ್ ಆಗಲೇ ಬಿ ಎಸ್ ಸೆಕ್ಷನ್ ಆಫೀಸರ್ ಹತ್ರ ಮಾತಾಡಿದೆ, ಕರೆಂಟ್ ಕಟ್ ಮಾಡಿದ್ದಾರೆ, ಕರೆಂಟ್ ಇಲ್ಲ. ನೋಡಿ, ಯಾರು ಗೊತ್ತು, ಯಾರು ಕೇಳಬೇಕು? ಆ ಮಹೇಶ್ ಹತ್ರ ಪಾಪ ಹಣ ಇಲ್ಲ ಹಿಂದಿನ ಬ್ಯಾಲೆನ್ಸ್ ಕಟ್ಟೋಕ್ಕೆ. ಹಾಂ, ಪಿ ಡಿ ಒಗೆ ಮಾತಾಡಿದೆ, ಪಂಚಾಯತಿಗೆ ಏನು ವ್ಯವಸ್ಥೆ ಮಾಡಬೇಕು, ಆ ಥರ ಏನಾದರೂ ಒಂದು ಪ್ರಯತ್ನ ಮಾಡಿದ್ರೆ ಕೆಲಸ ಆಗೇ ಆಗುತ್ತೆ. ಆ ಕಾರಣದಿಂದ ಇವತ್ತು ಭಾಳ ಖುಷಿ ಆಯಿತು, ಸಂತೋಷ ಆಯಿತು. ನೀವೆಲ್ಲ ಸೇರ್ಕೊಂಡಿದ್ದೀರಾ, ನನ್ನ ಕರೆಸಿ ಸನ್ಮಾನ ಮಾಡಿದ್ದೀರಾ. ನನ್ನ ವಿಶೇಷವಾಗಿ ನಾನು ಹುಟ್ಟಿದ ಹಬ್ಬ ಅರವ ಅರವತ್ನಾಲ್ಕಕ್ಕೆ ಕಾಲಿಡ್ತಾ ಇದ್ದೀನಿ. ನನ್ನ ಜೀವನದ ಅರವತ್ನಾಲ್ಕರಲ್ಲಿ ಇದು ವಿಶೇಷವಾಗಿ ಒಂದು ಗ್ರಾಮದಲ್ಲಿ ಗ್ರಾಮದಲ್ಲೇ ನನಗೆ ಸನ್ಮಾನ ಮಾಡಿರೋದು ಇದು ಇದೊಂದು ವಿಶೇಷ ನನಗೆ. ಇದೊಂದು ಭಾಳ ಖುಷಿ ನನಗೆ. ಇನ್ನು ಮುಂದಿನ ದಿನಗಳಲ್ಲಿ ನನಗೆ ಇದೊಂದು ಸ್ಫೂರ್ತಿಯಾಗಿ ಮುಂದಿನ ದಿನಗಳಲ್ಲಿ ಇನ್ನು ಒಳ್ಳೊಳ್ಳೆ ಕೆಲಸಗಳು ಇದೇ ಥರ ಮಾಡೋಣ ಅಂತೇಳಿ ಆಶಿಸಿ ನನಗೆ ಮಾತಾಡೋ ಅವಕಾಶ ಮಾಡಿ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತೇನೆ.